ಗ್ರಹಗಳ ಸೇನಾಧಿಪತಿಯಾದ ಮಂಗಳನು ಅಕ್ಟೋಬರ್ ಇಪ್ಪತ್ತ ಏಳನೇ ತಾರೀಕು ಅಂದರೆ ನಿನ್ನೆಯಿಂದ ತುಲಾರಾಶಿಯಿಂದ ವೃಶ್ಚಿಕ ರಾಶಿಯನ್ನು ಪ್ರವೇಶ ಮಾಡಿದ್ದಾನೆ. ಮಂಗಳನ ಈ ಚಲನೆಯಿಂದಾಗಿ ಯಾವ ರಾಶಿಯವರಿಗೆ ಅಂದರೆ ಯಾವ ಮೂರು ರಾಶಿಯವರಿಗೆ ಸಾಕಷ್ಟು ಸಂಕಷ್ಟ ಎದುರಾಗಲಿದೆ ಅನ್ನೋದನ್ನು ನೋಡ್ತಾ ಹೋಗೋಣ. ಎರಡು ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ ಇಪ್ಪತ್ತೇಳರಂದು ಅಂದರೆ ನಿನ್ನೆ ಗ್ರಹಗಳ ಸೇನಾಧಿಪತಿಯಾದ ಮಂಗಳ ಗ್ರಹವು ತನ್ನದೇ ಆದ ಸ್ವಂತ ರಾಶಿಯಾದ ವೃಶ್ಚಿಕ ರಾಶಿಯನ್ನು ಪ್ರವೇಶ ಮಾಡಿದ್ದಾನೆ. ಮಂಗಳನು ವೃಶ್ಚಿಕ ರಾಶಿಯನ್ನು ಪ್ರವೇಶ ಮಾಡಿರುವುದರಿಂದ ರುಚಕ ಪಂಚ ಮಹಾಪುರುಷ ರಾಜಯೋಗದ ನಿರ್ಮಾಣ ಕೂಡ ಆಗಿದೆ. ಈ ಯೋಗವನ್ನು ಬಹಳ ಶುಭ ಯೋಗ ಅಂತ ಕರೆಯಲಾಗತ್ತೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಯಾವ ರಾಶಿಗೆ ಸೇರಿದ ಜನರ ಜಾತಕದಲ್ಲಿ ಈ ರಾಜಯೋಗದ ನಿರ್ಮಾಣವಾಗುತ್ತೋ ಅವರು ತಮ್ಮ ಜೀವನದಲ್ಲಿ ಎಂದಿಗೂ ಕೂಡ ಯಾವುದೇ ರೀತಿಯ ಸುಖ ಸಮೃದ್ಧಿಯಲ್ಲಿ ಕೊರತೆಯನ್ನು ಹೊಂದೋದಿಲ್ಲ ಅಂತ ಹೇಳಲಾಗತ್ತೆ. ಮಂಗಳದೇವನು ಅಕ್ಟೋಬರ್ ಇಪ್ಪತ್ತ ಏಳು ತುಲಾರಾಶಿಯಲ್ಲಿ ತನ್ನ ಸಂಚಾರವನ್ನು ನಿಲ್ಲಿಸಿ ವೃಶ್ಚಿಕ ರಾಶಿಯಲ್ಲಿ ತನ್ನ ಸಂಚಾರ ಮಾಡಿದ್ದಾನೆ. ಮಂಗಳನು ಸಾಹಸ, ಯುದ್ಧ, ಪರಾಕ್ರಮ ಇತ್ಯಾದಿಗಳನ್ನು ಪ್ರತಿನಿಧಿಸುವಂಥ ಗ್ರಹವಾಗಿದೆ. ಮಂಗಳನು ವೃಶ್ಚಿಕ ರಾಶಿಯಲ್ಲಿ ಚಲಿಸೋದ್ರಿಂದ ಕೆಲವು ರಾಶಿಗೆ ಸೇರಿದ ಜನರಿಗೆ ಅಪಾರ ಲಾಭ ದೊರಕಿದರೆ ಇನ್ನು ಕೆಲವು ರಾಶಿಯವರಿಗೆ ಸಾಕಷ್ಟು ಸಮಸ್ಯೆಗಳನ್ನು ತಂದೊಡ್ತಾನೆ. ತಮ್ಮ ಪ್ರತಿಯೊಂದು ಕ್ಷೇತ್ರದಲ್ಲಿ ಎದುರಿಸಬೇಕಾಗಿ ಅಂದರೆ ಸಮಸ್ಯೆಗಳನ್ನು ಎದುರಿಸಬೇಕಾಗಿ ಬರುತ್ತೆ. ಹಾಗಾಗಿ ವೃಶ್ಚಿಕ ರಾಶಿಯಲ್ಲಿ ತನ್ನ ಸಂಚಾರವನ್ನು ಮಾಡಲಿರುವಂತಹ ಮಂಗಳನಿಂದ ಯಾವ ರಾಶಿಗೆ ಸೇರಿದ ಜನರಿಗೆ ಬಹಳ ಎಚ್ಚರಿಕೆಯಿಂದ ಇರಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಕನ್ಯರಾಶಿ. ಕನ್ಯರಾಶಿಗೆ ಸೇರಿದ ಜನರಿಗೆ ಮಂಗಳ ಗ್ರಹವು ನಿಮ್ಮ ಮೂರನೇ ಮತ್ತು ಎಂಟನೇ ಮನೆಯ ಅಧಿಪತಿಯಾಗಿದ್ದಾನೆ. ಮತ್ತು ಅಂದರೆ ಅಕ್ಟೋಬರ್ ಇಪ್ಪತ್ತೇಳು ಅಂದರೆ ನಿನ್ನೆಯಿಂದ ಮಂಗಳನು ಕನ್ಯಾ ರಾಶಿಗೆ ಸೇರಿದ ಜನರ ಜಾತಕದ ಮೂರನೇ ಮನೆಯಲ್ಲಿ ತನ್ನ ಸಂಚಾರವನ್ನು ಮಾಡೋದಕ್ಕೆ ಶುರು ಮಾಡಿದ್ದಾನೆ. ಜಾತಕದ ಮೂರನೇ ಮನೆ ಅಂದರೆ ಅದು ಪರಾಕ್ರಮ ಮತ್ತು ಸಾಹಸದೊಂದಿಗೆ ಸಂಬಂಧವನ್ನು ಹೊಂದಿರುವಂತಹ ಮನೆ. ಈ ಹೀಗಾಗಿ ಕನ್ಯರಾಶಿಗೆ ಸೇರಿದ ಜನರು ಮಂಗಳನ ಚಲನೆಯಿಂದಾಗಿ ಹಣಕಾಸಿಗೆ ಸಂಬಂಧಿಸಿದಂತೆ ಕೆಲವು ಸಮಸ್ಯೆಗಳನ್ನು ತಮ್ಮ ಜೀವನದಲ್ಲಿ ಎದುರಿಸಬೇಕಾಗಿ ಬರುತ್ತೆ. ಕನ್ಯರಾಶಿಗೆ ಸೇರಿದ ಜನರ ಜಾತಕದ ಮೂರನೇ ಮನೆಯಲ್ಲಿ ಮಂಗಳನ ಸಂಚಾರ ಸಾಮಾನ್ಯವಾಗಿ ಶುಭ ಫಲವನ್ನು ಕೊಡುತ್ತೆ. ಆದರೆ ಮಂಗಳನ ಈ ಸಂಚಾರದಿಂದಾಗಿ ಕನ್ಯರಾಶಿಗೆ ಸೇರಿದ ಜನರು ತಮ್ಮ ಜೀವನದಲ್ಲಿ ಕೆಲವು ರೀತಿಯ ಸಮಸ್ಯೆಗಳನ್ನು ಎದುರಿಸಬೇಕಾಗಿ ಬರುತ್ತೆ. ಹಾಗಾಗಿ ನೀವು ಈ ಸಮಯದಲ್ಲಿ ಹೆಚ್ಚು ಜಾಗರೂಕರಾಗಿರಬೇಕಾಗತ್ತೆ. ಮಂಗಳ ಗ್ರಹದ ಈ ರಾಶಿ ಬದಲಾವಣೆ ಕನ್ಯಾ ರಾಶಿಯವರ ಧನ ಮತ್ತು ಆತ್ಮಗೌರವದ ಮೇಲೆ ನಕಾರಾತ್ಮಕ ಅಂದರೆ ನೆಗೆಟಿವ್ ಪರಿಣಾಮ ಬೀರುತ್ತೆ. ಖರ್ಚು ಹೆಚ್ಚಾಗತ್ತೆ, ಆದಾಯದಲ್ಲಿ ಅಡ್ಡಿ ಕಾಣಿಸುತ್ತೆ, ಅಂದರೆ ಬರುವಂಥ ಹಣ ಕೂಡ ಕೈಗೆ ಸಿಗೋದಿಲ್ಲ. ಮತ್ತು ಕೋಪದಿಂದ ತೆಗೆದುಕೊಳ್ಳುವಂಥ ನಿರ್ಧಾರಗಳು ನಿಮಗೆ ತಪ್ಪಾಗುತ್ತೆ, ಅದರಿಂದ ಸಮಸ್ಯೆ ಎದುರಾಗತ್ತೆ. ವ್ಯಾಪಾರದಲ್ಲೂ ಏರಿಳಿತಗಳು ಉಂಟಾಗತ್ತೆ, ಮನೆಯವರೊಂದಿಗೆ ವಿವಾದಗಳು ಸಂಭವ ಆಗಬಹುದು, ಮತ್ತು ಕಲಹಗಳಾಗಬಹುದು. ನಿಯಂತ್ರಣ ಮತ್ತು ಉಳಿತಾಯದಿಂದ ಮಾತ್ರ ಉತ್ತಮ ಆದಾಯ ದೊರಕೋದಕ್ಕೆ ಸಾಧ್ಯ. ಅಂದರೆ ಉಳಿತಾಯ ಮಾಡಬೇಕು ಮತ್ತು ಕೋಪವನ್ನು ನಿಯಂತ್ರಣ ಮಾಡಿಕೊಳ್ಬೇಕು. ಕೋಪದಲ್ಲಿ ಯಾವುದೇ ಕ್ರಮ ಕೈಗೊಳ್ಳಬೇಡಿ, ಅಲ್ಲದೆ ಪರಿಸ್ಥಿತಿ ಹೆಚ್ಚು ಕೆಟ್ಟದಾಗುವಂತಹ ಸಾಧ್ಯತೆ ಇರುತ್ತೆ. ಇನ್ನು ಧನುರಾಶಿಯವರಿಗೂ ನೋಡಿ, ಧನುರಾಶಿಗೆ ಸೇರಿದ ಜನರಿಗೆ ಮಂಗಳ ಗ್ರಹ ನಿಮ್ಮ ಜಾತಕದ ಐದನೇ ಮತ್ತು ಹನ್ನೆರಡನೇ ಮನೆಯ ಅಧಿಪತಿಯಾಗಿದ್ದಾನೆ. ಮತ್ತು ಪ್ರಸ್ತುತ ಮಂಗಳ ಗ್ರಹ ವೃಶ್ಚಿಕ ರಾಶಿಯಲ್ಲಿ ಚಲಿಸೋದ್ರಿಂದಾಗಿ ನಿಮ್ಮ ಜಾತಕದ ಹನ್ನೆರಡನೇ ಮನೆಯಲ್ಲಿ ತನ್ನ ಸಂಚಾರವನ್ನು ಮಾಡಲಿದ್ದಾನೆ.
ಈಗಾಗಲೇ ಶುರು ಮಾಡಿದ್ದಾನೆ. ಹಾಗಾಗಿ ಹನ್ನೆರಡನೇ ಮನೆಯಲ್ಲಿ ಮಂಗಳನ ಸಂಚಾರ ಧನುರಾಶಿಗೆ ಸೇರಿದ ಜನರಿಗೆ ಸಾಕಷ್ಟು ಉತ್ತಮ ಅಲ್ಲ ಅಂತ ಹೇಳಬಹುದು. ಈ ಅವಧಿಯಲ್ಲಿ ಧನುರಾಶಿಗೆ ಸೇರಿದ ಜನರು ಬಹಳ ಎಚ್ಚರಿಕೆಯಿಂದಿರೋದು ಬಹಳ ಅಗತ್ಯವಾಗಿರುತ್ತೆ. ಈ ಸಮಯದಲ್ಲಿ ಧನುರಾಶಿಗೆ ಸೇರಿದಂತಹ ಜನರು ತಮ್ಮ ಖರ್ಚುಗಳ ಮೇಲೆ ನಿಯಂತ್ರಣ ಇಡೋದು ಒಳ್ಳೆಯದು. ಈ ಅವಧಿಯಲ್ಲಿ ಮಂಗಳ ಗ್ರಹ ಧನುರಾಶಿಗೆ ಸೇರಿದ ಜನರ ಸ್ಥಾನದಲ್ಲಿ ಹಾನಿ ಉಂಟಾಗುವಂತೆ ಮಾಡ್ತಾನೆ. ಹಾಗೆ ಈ ಅವಧಿಯಲ್ಲಿ ಮಂಗಳನ ಅಶುಭ ಪ್ರಭಾವದಿಂದ ನೀವು ಶಾರೀರಿಕ ಮತ್ತು ಮಾನಸಿಕವಾಗಿ ಹೆಚ್ಚು ಕಷ್ಟಗಳನ್ನು ಎದುರಿಸಬೇಕಾಗಿ ಬರುತ್ತೆ. ಹಾಗಾಗಿ ಸಾಕಷ್ಟು ಕಾಳಜಿ ವಹಿಸಬೇಕು. ಮಂಗಳನ ಈ ಸಂಚಾರ ನಿಮ್ಮ ಖರ್ಚು ಮತ್ತು ಮಾನಸಿಕ ಶಾಂತಿ ಎರಡರ ಮೇಲೂ ಪ್ರಭಾವವನ್ನು ಬೀರುತ್ತೆ. ಹಣದೊಂದಿಗೆ ಸಂಬಂಧಿಸಿದಂತಹ ಯಾವುದಾದ್ರೂ ಯೋಜನೆಗಳಿದ್ರೆ, ಕೆಲಸಗಳಿದ್ರೆ ಅದರಲ್ಲಿ ನಷ್ಟ ಉಂಟಾಗುವ ಸಾಧ್ಯತೆ ಇದೆ. ಅನವಶ್ಯಕ ಖರ್ಚು ಹೆಚ್ಚಾಗಬಹುದು. ಹಳೆ ಹೂಡಿಕೆಗಳೇನಾದರೂ ಇದ್ದರೆ, ಹಿಂದೆ ಏನಾದರೂ ಹೂಡಿಕೆ ಮಾಡೋದಿದ್ರೆ ಸದ್ಯ ಸ್ವಲ್ಪ ನಷ್ಟ ಆಗುವಂಥ ಸಾಧ್ಯತೆ ಇರುತ್ತೆ. ಕುಟುಂಬದಲ್ಲಿ ಸಣ್ಣ ವಿಷಯದಲ್ಲೂ ಕೂಡ ಜಗಳ ಬರುವಂಥ ಸಾಧ್ಯತೆ ಇರುತ್ತೆ. ಇನ್ನು ಕುಂಭರಾಶಿಯವರಿಗೆ ಗ್ರಹಗಳ ಸೇನಾಧಿಪತಿಯಾದಂತಹ ಮಂಗಳನು ಕುಂಭರಾಶಿಗೆ ಸೇರಿದ ಜನರ ಜಾತಕದ ಮೂರನೇ ಮತ್ತು ಹತ್ತನೇ ಮನೆಯ ಅಧಿಪತಿಯಾಗಿದ್ದಾನೆ. ಹೀಗಾಗಿ ಮಂಗಳನು ಅಕ್ಟೋಬರ್ ಇಪ್ಪತ್ತೇಳು ಅಂದರೆ ನಿನ್ನೆಯಿಂದ ವೃಶ್ಚಿಕ ರಾಶಿಯಲ್ಲಿ ಏನು ಚಲಿಸೋದಕ್ಕೆ ಶುರು ಮಾಡಿದ್ದಾನೆ. ಇದು ಕುಂಭರಾಶಿಗೆ ಸೇರಿದ ಜನರ ಹತ್ತನೇ ಮನೆಯಲ್ಲಿ ತನ್ನ ಸಂಚಾರ ಮಾಡ್ತಾ ಇರುವಂಥದ್ದು ಮಂಗಳ ಗ್ರಹ. ಹಾಗಾಗಿ ಮಂಗಳದೇವನು ಕುಂಭರಾಶಿಗೆ ಸೇರಿದ ಜನರ ಹತ್ತನೇ ಮನೆಯಲ್ಲಿ ಚಲಿಸೋದ್ರಿಂದಾಗಿ ನಿಮಗೆ ಶುಭ ಫಲಗಳ ಪ್ರಾಪ್ತಿಯಂತೂ ಖಂಡಿತ ಆಗೋದಿಲ್ಲ. ಹತ್ತನೇ ಮನೆಯಲ್ಲಿ ಮಂಗಳನ ಸಂಚಾರದಿಂದಾಗಿ ಕುಂಭರಾಶಿಗೆ ಸೇರಿದ ಜನರು ತಮ್ಮ ದಿನನಿತ್ಯದ ಜೀವನದಲ್ಲಿ ಹಲವು ರೀತಿಯ ಅಡೆತಡೆ ಮತ್ತು ಕಷ್ಟಗಳನ್ನು ಎದುರಿಸಬೇಕಾಗಿ ಬರುತ್ತೆ. ಈ ಅವಧಿಯಲ್ಲಿ ಖರ್ಚುಗಳಲ್ಲಿ ಅನವಶ್ಯಕವಾಗಿ ವೃದ್ಧಿಯಾಗುವ ಸಾಧ್ಯತೆ ಇದೆ. ಹಾಗೆ ಹಳೆಯ ಹೂಡಿಕೆಗಳಿಂದ ನಿಮಗೆ ನಷ್ಟ ಆಗಬಹುದು. ಕುಟುಂಬದ ಸಂಬಂಧಗಳಲ್ಲಿ ಸಂಘರ್ಷ ಅಥವಾ ಸಂವಹನದ ಕೊರತೆಯಿಂದ ಮಾನಸಿಕ ಒತ್ತಡ ಉಂಟಾಗುವಂಥ ಸಾಧ್ಯತೆ ಇದೆ. ಆರೋಗ್ಯದ ದೃಷ್ಟಿಯಿಂದ ಇದು ಉತ್ತಮ ಸಮಯ ಅಲ್ಲ ಅಂತ ಹೇಳಬಹುದು. ಆರೋಗ್ಯ ಆರೋಗ್ಯದ ವಿಚಾರದಲ್ಲೂ ಕೂಡ ಧೈರ್ಯ ಮತ್ತು ನಿಯಂತ್ರಣವನ್ನು ಉಳಿಸ್ಕೊಳ್ಬೇಕಾಗತ್ತೆ ನೀವು. ಮತ್ತು ಪ್ರಯಾಣದ ವೇಳೆ ಎಚ್ಚರವನ್ನು ವಹಿಸಬೇಕು. ಮತ್ತು ಕುಂಭರಾಶಿಯವರ ಅವಸರದಲ್ಲಿ ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳೋಕೆ ಹೋಗಬೇಡಿ. ವ್ಯವಹಾರದಲ್ಲಿ ಪಾಲುದಾರಿಕೆ ಮುರಿಯುವಂಥ ಸಾಧ್ಯತೆ ಇರುತ್ತೆ. ಜಗಳದ ಸ್ಥಿತಿ ಕೂಡ ಉಂಟಾಗುವ ಸಾಧ್ಯತೆ ಇರುತ್ತೆ. ನೋಡಿ, ಮೂರು ರಾಶಿಯವರು ಕನ್ಯಾ, ಧನು ಮತ್ತು ಕುಂಭರಾಶಿಗೆ ಸೇರಿದಂಥ ಜನರು, ನಿಮ್ಮ ರಾಶಿಯೂ ಕೂಡ ಇದರಲ್ಲಿ ಒಂದಾಗಿದ್ದರೆ ನಿನ್ನೆಯಿಂದ ವೃಶ್ಚಿಕ ರಾಶಿಯಲ್ಲಿ ಚಲಿಸಲಿರುವಂತಹ ಚ ಅಂದರೆ ಚಲಿಸೋದಕ್ಕೆ ಶುರು ಮಾಡಿರುವಂತಹ ಮಂಗಳನಿಂದಾಗಿ ನೀವು ಜೀವನದಲ್ಲಿ ಹಲವು ರೀತಿಯ ಕಷ್ಟ ಎದುರಿಸಬೇಕಾಗಿ ಬರುತ್ತೆ. ಹಾಗಾಗಿ ಈ ಅವಧಿಯನ್ನು ನೀವು ಬಹಳ ಬುದ್ಧಿವಂತಿಕೆಯಿಂದ ಸರಿಯಾಗಿ ಯೋಚಿಸುವ ಯೋಚಿಸಿ ನಿರ್ಧಾರವನ್ನು ತೆಗೆದುಕೊಳ್ಳುವ ಮೂಲಕ ನೀವು ಮುಂದಿನ ಹೆಜ್ಜೆಯನ್ನು ಇಡ್ತಾ ಹೋದರೆ ಹಲವು ರೀತಿಯ ಸಮಸ್ಯೆಗಳಿಗೆ ಪರಿಹಾರವನ್ನು ನೀವು ಪಡ್ಕೊಳ್ಬಹುದು. ಸುಖ ಸಮೃದ್ಧಿಯಿಂದ ಕೂಡಿದ ಜೀವನವನ್ನು ನಡೆಸೋದಕ್ಕೆ ಸಾಧ್ಯವಾಗತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.